ಈಗಾಗಲೇ ನರಗುಂದ ಭಾಗದ ನಾಗರಿಕರು, ಸಾಮಾಜಿಕ ಹೋರಾಟಗಾರರು ಕುಷ್ಟಗಿ ನಗರದಿಂದ ನರಗುಂದ ಮಾರ್ಗವಾಗಿ ಗೋಕಾಕ್ವರೆಗೆ ರೈಲು ಮಾರ್ಗ ಆರಂಭಿಸಲು ಒತ್ತಾಯಿಸಿ ಸಮಿತಿ ರಚಿಸಿಕೊಂಡು ಚಳವಳಿ ಆರಂಭಿಸಿದ್ದಾರೆ. ಅಲ್ಲದೆ ಇದೀಗ ತಾನೇ ನಿಯೋಜಿತ ತಳಕಲ್ ವಾಡಿ ಮಾರ್ಗ ತಳಕಲ್ದಿಂದ ಕುಷ್ಟಗಿವರೆಗೆ ಪೂರ್ಣಗೊಂಡು ಕುಷ್ಟಗಿ ಹುಬ್ಬಳ್ಳಿ ರೈಲು ಪ್ರಾರಂಭವಾಗಿ ಈ ಭಾಗದ ಜನರ ಓಡಾಟಕ್ಕೆ ಅನುಕೂಲವಾಗಿದೆ. ಹಾಗೆಯೇ ಕುಷ್ಟಗಿ ನರಗುಂದ ಘಟಪ್ರಭಾ ಹೊಸ ರೈಲ್ವೆ ಮಾರ್ಗದಿಂದ ಈ ಭಾಗದ ಆರ್ಥಿಕ ಚಟುವಟಿಕೆಗಳು ಗರಿಗೆದರುವುದಲ್ಲದೆ ಈ ಭಾಗದ ಅಭಿವೃದ್ಧಿಗೆ ಪೂರಕವಾಗುವುದು. ಅಲ್ಲದೆ ಈ ಭಾಗದ ರೈತರ ಬೆಳೆಗಳಿಗೆ ಒಳ್ಳೆಯ ಮಾರುಕಟ್ಟೆ ದೊರಕಿದಂತಾಗುತ್ತದೆ ಮತ್ತು ಇಲ್ಲಿನ ವರ್ತಕರಿಗೂ ಅನುಕೂಲವಾಗುತ್ತದೆ. ಕುಷ್ಟಗಿ ನಗರವು ಹಂಪಿ, ಬದಾಮಿ, ಕನಕಗಿರಿ, ಕೂಡಲ ಸಂಗಮ ಈ ಎಲ್ಲ ಪ್ರವಾಸಿ ಸ್ಥಳಗಳ ಮಧ್ಯೆ ಭಾಗವಾಗಿದ್ದು ಈ ಎಲ್ಲ ಸ್ಥಳಗಳಿಗೆ ಹೋಗಿ ಬರಲು ಅನುಕೂಲವಾಗುತ್ತದೆ. ಈ ಕಾರಣದಿಂದ Bagalkot ಯಲ್ಲಿ ಸಂಸದ ಪಿ ಸಿ ಗದ್ದಿಗೌಡರನ್ನು ಕುಷ್ಟಗಿ ನರಗುಂದ ಘಟಪ್ರಭಾ ರೈಲ್ವೆ ಹೋರಾಟದ ಪ್ರಧಾನ ಕಾರ್ಯದರ್ಶಿ ವೀರೇಶ್ ಬಂಗಾರಶೆಟ್ಟರ್, ಬಾಬು ಘೋರ್ಪಡೆ, ಹಿರಿಯ ವಕೀಲರಾದ ಜಗದೀಶ್ ಬೂದಿಹಾಳ್, ಅನೂಪ್ ಬೂದಿಹಾಳ್ ಸಂಸದ ಪಿ ಸಿ ಗದ್ದಿಗೌಡರನ್ನು ಭೇಟಿಯಾಗಿ ಕುಷ್ಟಗಿ ನರಗುಂದ ಘಟಪ್ರಭಾ ರೈಲ್ವೆ ಮಾರ್ಗಕ್ಕಾಗಿ ಮನವಿ ಸಲ್ಲಿಸಲಾಯಿತು. ಸಕಾರಾತ್ಮಕವಾಗಿ ಸ್ಪಂದಿಸಿದ ಸಂಸದರು ಶೀಘ್ರದಲ್ಲೇ ನಮ್ಮ ಭಾಗದ ಸಂಸದರು, ಶಾಸಕರು ಸೇರಿ ರೈಲ್ವೆ ಸಚಿವ ಸೋಮಣ್ಣನವರನ್ನು ಭೇಟಿ ಮಾಡಿ ನಿರ್ಣಯ ಮಾಡುತ್ತೇವೆ ಎಂದರು.